ನಮಸ್ಕಾರ ಸ್ನೇಹಿತರೆ, welcome to SR Teaching. ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಭಾರತದ 43ನೇಯ ವಿಶ್ವ ಪಾರಂಪರಿಕ ತಾಣ, ಭಾರತದ 43ನೇ ವಿಶ್ವ ಪಾರಂಪರಿಕ ತಾಣ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟನ್ನು ಜುಲೈ 26, 2024ರಂದು ಅನೌನ್ಸ್ ಮಾಡಿದ್ರು. ಆ 43ನೇಯ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಯಾವುದು ಮತ್ತು ಅದರ ವಿಶೇಷತೆ ಏನು ಅಂತಕ್ಕಂಥದ್ದು ನೋಡ್ಕೋತ ಹೋಗೋಣ. ಇದು ಆಸಾಂ ರಾಜ್ಯನಿಂದ ಆಯ್ಕೆಯಾದ ಮೂರನೆಯ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್. ಮತ್ತು ಇನ್ನುಳಿದ ಎರಡು ಯಾವುದು ಅಂತಕ್ಕಂಥದ್ದು ವಿಡಿಯೋದ ಕೊನೆವರೆಗೂ ನೋಡ್ಕೋತ ಹೋಗೋಣ. ಇಲ್ಲಿ ನೋಡ್ಬೋದು, 43ನೇಯ ಭಾರತದ ವಿಶ್ವ ಪಾರಂಪರಿಕ ತಾಣ ಮೊಹಿದಾಮ್. ಮೊಹಿದಾಮ್ ಅಂತಂದ್ರೆ ಏನು, ಇದು ಯಾವ ರಾಜವಂಶದ ರಾಜರ ಸಮಾಧಿ ದಿಬ್ಬವಾಗಿದೆ ಅಂತಕ್ಕಂಥದ್ದು ನೋಡ್ಕೋತ ಹೋಗೋಣ. 43ನೇಯ ವಿಶ್ವ ಪಾರಂಪರಿಕ ತಾಣ ಇಲ್ಲಿ ನೋಡ್ಕೋತ ಹೋಗೋಣ. ವಿಶ್ವ ಪಾರಂಪರ ಪಟ್ಟಿಗೆ ಆಸಾಮನ ಮೊಹಿದಾಮ್ 2024 ಜುಲೈ 26ರಂದು ಇದನ್ನು ಅನೌನ್ಸ್ ಮಾಡಿದ್ರು. ಜೊತೆಗೆ ಯುನೆಸ್ಕೋ ಪಟ್ಟಿಗೆ ಸೇರಿದ ಭಾರತದ 43ನೇಯ ತಾಣ ಸಾಂಸ್ಕೃತಿಕ ತಾಣ ವಿಭಾಗದಲ್ಲಿ ಈಶಾನ್ಯ ರಾಜ್ಯದಲ್ಲಿ ಇದು ಮೊದಲನೇದು. ನೆಕ್ಸ್ಟ್ ಪಾಯಿಂಟ್, ಆಸಾಮನ ಅಹೋಮ್ ರಾಜ ಮನೆತನದ ದಿಬ್ಬ ಸಮಾಧಿ ಆಗಿರುವ ಮೊಹಿದಾಮ್ ವಿಶ್ವ ಪಾರಂಪರ ಪಟ್ಟಿಗೆ ಸೇರ್ಪಡೆಯಾಗಿದೆ. ಆಸಾಮನ ಅಹೋಮ್ ರಾಜ ಮನೆತನದ ದಿಬ್ಬ ಸಮಾಧಿಯಾಗಿರುವಂತಹ ಇದು ಮೊಹಿದಾಮ್ ವಿಶ್ವ ಪಾರಂಪರ ಪಟ್ಟಿಗೆ ಸೇರಿಸಲಾಯಿತು. ನೆಕ್ಸ್ಟ್ ಪಾಯಿಂಟ್, ಇದು ಚರ್ಚೆಯಲ್ಲಿ ಏಕೆ ಬಂತು? ಈ ಮೊಹಿದಮ್ ಅಂತಕ್ಕಂಥದ್ದು ಚರ್ಚೆಗೆ ಯಾಕೆ ಬಂದಂಥದ್ದು? ಸೊ ಇಲ್ಲಿ ನೆಕ್ಸ್ಟ್ ನೋಡ್ಕೊತ ಹೋಗೋಣ. ಜುಲೈ 26ರಂದು ಭಾರತದ ಕೇಂದ್ರ ಸಂಸ್ಕೃತಿ ಮತ್ತು ಪ್ರವಾಸೋದ್ಯಮ ಸಚಿವರಾದಂತಹ ಗಜೇಂದ್ರ ಸಿಂಗ್ ಶೇಖಾವತ್ ರವರು ಆಸಾಂನಲ್ಲಿರುವ 700 ವರ್ಷಗಳಷ್ಟು ಹಳೆಯದಾದ ಚಿರೈದೈವ ಮೊಹಿದಾಮ್ ಅನ್ನು ಯುನೆಸ್ಕೋ ವಿಶ್ವ ಪಾರಂಪರ ಪಟ್ಟಿಯಲ್ಲಿ ಸೇರಿಸಲಾಗಿದೆ ಎಂದು ಘೋಷಿಸಿದ್ರು. ಸಚಿವರಾದಂತಹ ಗಜೇಂದ್ರ ಸಿಂಗ್ ಶೇಖಾವತ್ ಏನು ಮಾಡ್ತಾರೆ, ಆಸಾಂನಲ್ಲಿರುವ 700 ವರ್ಷಗಳಷ್ಟು ಹಳೆಯದಾದಂತಹ ಚಿರಾಯ್ ದೈವ ಮೊಹಿದಮ್ ಅಂತಕ್ಕಂಥ ಪ್ಲೇಸನ್ನು ಏನು ಮಾಡ್ತಾರೆ, ಯುನೆಸ್ಕೋ ಪಟ್ಟಿಗೆ ಸೇರಿಸಿದಂಥೇಳಿ ಘೋಷಣೆ ಮಾಡ್ತಾರೆ. ಜೊತೆಗೆ ಪ್ರವಾಸೋದ್ಯಮ ಮತ್ತು ಮೊಹಿದಾಮ್ ಸುತ್ತಮುತ್ತಲಿನ ಸ್ಥಳಗಳು ದೊಡ್ಡ ಉತ್ತೇಜನವನ್ನು ಪಡೆಯುತ್ತವೆ ಎಂದು ಅವರು ಹೇಳಿದರು. ಇದರ ಜೊತೆಗೆ ನಮ್ಮ ಬಹುವೈವಿಧ್ಯತೆಯ ಸಂಸ್ಕೃತಿ ಮತ್ತೊಮ್ಮೆ ಪ್ರದರ್ಶನಗೊಳ್ಳುತ್ತಿದೆ ಅಂತಕ್ಕಂಥದ್ದು ಹೇಳಿದರು. ಮೊಹಿದಾಮ್ ಅಂತಕ್ಕಂಥದ್ದು ಈಶಾನ್ಯ ರಾಜ್ಯದಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರಿದಂತಹ ಮೊದಲ ಪ್ಲೇಸ್ ಅಂತ ನಾವು ಹೇಳ್ತೀವಿ.
ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡೋಣ. ನವದೆಹಲಿಯಲ್ಲಿ ನಡೆದ ವಿಶ್ವ ಪರಂಪರೆ ಸಮಿತಿಯ 46ನೇಯ ಅಧಿವೇಶನದಲ್ಲಿ ಅಹೋಮ್ ಜನರು ಪವಿತ್ರ ಸಮಾಧಿ ಸ್ಥಳವಾದ ಚಿರೈಡಿಯನ್ನು ಈಗ ಯುನೆಸ್ಕೋರವರು ಸೈಟ್ಗಳ ಪಟ್ಟಿಗೆ ಸೇರಿಸಲಾಗಿದೆ ಎಂದು ಘೋಷಿಸಿದ್ರು. ಇದನ್ನು ಮೊಹಿದಾಮ್ ಅಂತಂದ್ರೆ ಏನು? ಸಾಮಾನ್ಯವಾಗಿ 600 ವರ್ಷಗಳ ಕಾಲ ಆಸಾಮನ್ನು ಆಳಿದ ತ್ರೈ ಅಹೋಮ್ ರಾಜವಂಶದಿಂದ ಮೊಯ್ದಾಮ್ ಎಂದು ಕರೆಯಲ್ಪಡುವ ಪಿರಾಮಿಡ್ ರಚನೆಗಳೊಂದಿಗೆ ಈ ವಿಶಿಷ್ಟ ಸಮಾಧಿ ದಿಬ್ಬಗಳನ್ನು ಬಳಸಲಾಯಿತು. ಮೊಯ್ದಾಮ್ ಅಹೋಮ್ ರಾಜವಂಶದ 19ನೇ ಶತಮಾನದ ದಿಬ್ಬ ಸಮಾಧಿ ವ್ಯವಸ್ಥೆಯಾಗಿದೆ. ಇದು ನೋಡ್ಬೋದು. ಮೊಹಿದಾಮ್ ಅಂತಕ್ಕಂಥದ್ದು 19ನೇ ಶತಮಾನದ ಅಹೋಮ್ ರಾಜವಂಶರ ಸಮಾಧಿ ದಿಬ್ಬವಾಗಿದೆ. ಆಸಾಂ ಚಿರೈಡಿಯ ಜಿಲ್ಲೆಯ ಅಹೋಮ್ ರಾಜವಂಶದ ರಾಜಮನೆತನದ ದಿಬ್ಬದ ಸಮಾಧಿ ವ್ಯವಸ್ಥೆಯನ್ನು ಪ್ರಾಚೀನ ಚೀನಾದ ರಾಜ ಸಮಾಧಿಗಳು ಮತ್ತು ಈಜಿಪ್ಟ್ ಪಿರಾಮಿಡ್ಗಳೊಂದಿಗೆ ಹೋಲಿಸಬಹುದು. ಈ ಸಮಾಧಿಗಳನ್ನು ಈಜಿಪ್ಟರ ಪಿರಾಮಿಡ್ಗಳೊಂದಿಗೆ ಹೋಲಿಸಬಹುದು. ಇದರ ಜೊತೆಗೆ ಬ್ರಿಟಿಷರು 1826ರಲ್ಲಿ ಆಸಾಮನ್ನು ವಶಪಡಿಸಿಕೊಳ್ಳುವವರೆಗೂ ಅಹೋಮ್ ಆಳ್ವಿಕೆ ಮುಂದುವರೆಯಿತು. ದೇಯಿ ರಾಜಧಾನಿ ಗುವಾಹಟಿಯಿಂದ ಪೂರ್ವಕ್ಕೆ 400 ಕಿಲೋಮೀಟರ್ ದೂರದಲ್ಲಿದೆ. 1253ರಲ್ಲಿ ಚಾವು ಲುಂಗ್ ಸಿಯುವ ಸ್ಥಾಪಿಸಿದ್ರು. ಅಹೋಮ್ ರಾಜವಂಶದ ಸ್ಥಾನವಾಗಿತ್ತು. ಇಲ್ಲಿ ನಾವು ನೋಡ್ಬೋದು 43ನೇಯ ಯುನೆಸ್ಕೋ ವರ್ಲ್ಡ್ ಹೆರಿಟೇಜನ್ನು ಈಗಲೇ ಜುಲೈ 26ರಂದು ಸೇರ್ಪಡೆ ಮಾಡಿದ್ರು. ನಮ್ಮ ಆಸಾಮ್ದಲ್ಲಿ ಇನ್ನುಳಿದ ಎರಡು ವಿಶ್ವ ಪಾರಂಪರಿಕ ತಾಣ ಯಾವುದಂತಕ್ಕಂಥದ್ದನ್ನು ನೋಡ್ಕೋತ ಹೋಗೋಣ. ಒಂದು Kaziranga national park, Kaziranga national park, ಇದರ ಜೊತೆಗೆ ಮಾನಸ ನ್ಯಾಷನಲ್ ಪಾರ್ಕ್, ಇವು ಕೂಡ ಆಸಾಂ ರಾಜ್ಯದಲ್ಲಿ ಇರ್ತಕ್ಕಂತಹ ತಾಣಗಳು. ಸೊ ನಮ್ಮ ಆಸಾಂ ರಾಜ್ಯದಿಂದ ಒಟ್ಟು 3 ಪ್ಲೇಸ್ಗಳು ವಿಶ್ವ ಪಾರಂಪರ ಪಟ್ಟಿಗೆ ಸೇರಿದೆ ಅಂತಕ್ಕಂಥದ್ದು. ಸೊ ಮತ್ತೆ ಸಿಗೋಣ ಮುಂದಿನ ಕಂಟೆಂಟ್ ಜೊತೆಗೆ. Have a good day.